ಅಂದರೆ ಇವಾಗ ನೆಕ್ಸ್ಟ್ ಜೂನ್ ಜುಲೈಯಲ್ಲಿ ಮಳೆಗಾಲ ಸ್ಟಾರ್ಟ್ ಆದಾಗ ಕುಣಿಗಲ್ ಅಂಡರ್ ಪಾಸಲ್ಲಿ ತುಂಬಾ ನೀರು ತುಂಬಿಕೊಳ್ಳುತ್ತೆ, ಓಡಾಟಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗಾಗಿ ಇವಾಗ ಒಂದು ತಿಂಗಳದಷ್ಟು ನಾವು ರೋಡನ್ನ ಬ್ಲಾಕ್ ಮಾಡ್ತಾ ಇದ್ದೀವಿ. ಅಲ್ಲಿವರೆಗೂ ಜನರುಗಳು ಬೇರೆ ಆಲ್ಟರ್ನೇಟಿವ್ ರೂಟ್ ಏನಿದೆ, ಗುಬ್ಬಿ ಸರ್ಕಲಿಂದ ರಿಂಗ್ ರೋಡ್, ಆ ರೋಡ್ BH road ಮುಖಾಂತರ ಬೇರೆ ರೂಟ್ ತಗೊಂಡು ಹೋಗಬೇಕು ಅಂತ ನಾವೊಂದು ಏನು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ತುಮಕೂರು ಮಹಾನಗರ ಪಾಲಿಕೆ ಆವರಣ ಹತ್ರ ಇರುವ ಈ ಕುಣಿಗಲ್ ಅಂಡರ್ ಪಾಸ್ನ ಸದ್ಯಕ್ಕೆ ದುರಸ್ತಿಯನ್ನು ಮಾಡಲಾಗುತ್ತದೆ. ಅದರಿಂದ ಜನರಿಗೆ ಸ್ವಲ್ಪ ಅನಾನುಕೂಲ ಆಗ್ಬೋದು, ಆದರೆ ಇದರ ಅವಶ್ಯಕತೆ ತುಂಬಾನೇ ಇದೆ. ಯಾಕಂದರೆ ಇವಾಗ ನೆಕ್ಸ್ಟ್ ಜೂನ್ ಜುಲೈಯಲ್ಲಿ ಮಳೆಗಾಲ ಸ್ಟಾರ್ಟ್ ಆದಾಗ ಕುಣಿಗಲ್ ಅಂಡರ್ ಪಾಸಲ್ಲಿ ತುಂಬಾನೇ ನೀರು ತುಂಬಿಕೊಳ್ಳುತ್ತೆ, ಓಡಾಟಕ್ಕೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಮತ್ತು ನಮ್ದು ಇಲ್ಲಿ ರಾಡ್ಸ್ ಎಲ್ಲ ಹೊರಗಡೆ ಬಂದು ತುಂಬಾನೇ ತೊಂದರೆ ಆಗ್ತಾ ಇದೆ ಜನರಿಗೆ. ಹಾಗಾಗಿ ಇವಾಗ ಒಂದು ತಿಂಗಳದಷ್ಟು ನಾವು ರೋಡನ್ನ ಬ್ಲಾಕ್ ಮಾಡ್ತಾ ಇದ್ದೀವಿ. ಅಲ್ಲಿವರೆಗೂ ಜನರುಗಳು ಬೇರೆ ಆಲ್ಟರ್ನೇಟಿವ್ ರೂಟ್ ಏನಿದೆ, ಗುಬ್ಬಿ ಸರ್ಕಲಿಂದ ರಿಂಗ್ ರೋಡ್, ಆ ರೋಡ್ BH road ಮುಖಾಂತರ ಏನೋ ಬೇರೆ ರೂಟ್ ತಗೊಂಡು ಹೋಗಬೇಕು ಅಂತ ನಾವೊಂದು ಏನು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ನಾವು ಕೆಲಸಗಳನ್ನ ಮುಗಿಸಿ ಜನರು ಓಡಾಡೋದಕ್ಕೆ ಮತ್ತೆ ಪುನಃ ಓಪನ್ ಮಾಡ್ತೀವಿ ನಾವು ಕುಣಿಗಲ್ ಅಂಡರ್ ಪಾಸ್ನ. ಇದು ಸುಮಾರು 50 ಲಕ್ಷದ ಬಜೆಟಿನ ಒಂದು ಕಾಮಗಾರಿ. ಇದರಲ್ಲಿ ಡ್ರೈನ್ಸ್ ಕಾಮಗಾರಿಗಳಿದ್ದಾವೆ, ಮತ್ತು ರೋಡ್ ರಿಪೇರಿ, ಮತ್ತು footpath, next side railings, wall repair, plastering, so ಈ ಥರ ಕಂಪ್ಲೀಟ್ ಒಂದು ಪ್ಯಾಕೇಜ್ ಆಗಿ ಎಲ್ಲ ಕಾಮಗಾರಿಗಳನ್ನ ತೊಗೊಂಡಿದ್ವಿ. ದಯವಿಟ್ಟು ಜನರು ಸಹಕಾರ ಕೊಡಬೇಕಂತ ಕೋರ್ಕೊಳ್ತೀನಿ.
ಮೇಡಮ್, ಇಲ್ಲಿ ಫುಟ್ಪಾತ್ ಅಲ್ಲಿ ರೇಲಿಂಗ್ಸ್ ಅವಶ್ಯಕತೆ ಇದೆ. ಪಬ್ಲಿಕ್ ಓಡಾಟ
ಅದೇ ಫುಟ್ಪಾತಲ್ಲಿ ರೇಲಿಂಗ್ಸು ಸಹ ಹಾಕಿಸ್ತಾ ಇದ್ದೀವಿ, ಫುಟ್ಪಾತು ಡೆವಲಪ್ ಮಾಡ್ತಾ ಇದ್ದೀವಿ. ಸೊ ಕಂಪ್ಲೀಟ್ ಡೆವಲಪ್ಮೆಂಟೇ ಮಾಡಿಸ್ತಾ ಇದ್ದೀವಿ.
ಯಾವ ಥರ ಸಿದ್ಧತೆ ಮಾಡ್ಕೊಂಡಿದ್ದೀವಿ? ಹೆಂಗೆ ಟ್ರಾಫಿಕ್ ಪ್ರಿವೆಂಟ್ ಮಾಡ್ತಾರೆ, ಯಾವ ಥರ?
ಅದೇ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಆದೇಶ ಸಹ ಹೊರಡಿಸಲಾಗಿದೆ. ಅದರಲ್ಲಿ ಬದಲಿ ಮಾರ್ಗನೂ ಸಹ ಸೂಚಿಸಲಾಗಿದೆ. ಅದರಂತೆ ಇವತ್ತು ಸಂಜೆ 24ನೇ ತಾರೀಕಿಂದ ಇನ್ನು ಸಂಜೆ 2 ಅಥವಾ 4 ಗಂಟೆ ಅಷ್ಟೊತ್ತಿಗೆ ರೋಡ್ನ ಬ್ಲಾಕ್ ಮಾಡಿಬಿಟ್ಟು ಆಲ್ಟರ್ನೇಟ್ ರೂಟನ್ನು ಮಾಡೋಕ್ಕೆ ಏನೋ ಯೂಸ್ ಮಾಡ್ಕೊಳ್ಳೋ ಥರ ಜನರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತಿಂದನೇ ರೋಡ್ ಬ್ಲಾಕ್ ಮಾಡಿ ಕಾಮಗಾರಿಯನ್ನು ಚಾಲು ಮಾಡ್ತಾ ಇದ್ದೀವಿ. ಮತ್ತು ಈ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡೋದಕ್ಕೆ ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು ಮತ್ತು MLA sir ಅವರು ಸಹ ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ.